ವರ್ಷ. ನಾನು ನಾಲ್ಕನೆಯ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾನು ಒಂದು ಪದ್ಯವನ್ನು ಹೇಳುತ್ತಿದ್ದೇನೆ. ಆ ಪದ್ಯದ ಹೆಸರು ಕಂದನ ಕರೆ. ಕವಿ ರಾಮಚಂದ್ರ ಭಟ್ ರಚಿಸಿದ ಒಂದು ಪದ್ಯ. ಕರೆವೆನು ನಿನ್ನ ಕಣ್ಮಣಿಯನ್ನ, ಕರೆವೆನು ನಿನ್ನ ಕಣ್ಮಣಿಯನ್ನ, ಕಾಡಿಗೆ ಕಣ್ಣಿನ ಓ ನವಿಲೇ, ಕಾಡಿಗೆ ಕಣ್ಣಿನ ಓ ನವಿಲೇ, ಕಿಟಕಿಯೊಳಿಂದ ಬಾ ಮೊಗದಿಂದ, ಕಿಟಕಿಯೊಳಿಂದ ಬಾ ಮೊಗದಿಂದ, ಕೀಟಲೆ ಮಾಡೆನು ನಾನಿನಗೆ, ಕೀಟಲೆ ಮಾಡೆನು ನಾನಿನಗೆ, ಕುಡಿಯಲು ಹಾಲು ತರಲೇನ್ ಹೇಳು, ಕುಡಿಯಲು ಹಾಲು ತರಲೇನ್ ಹೇಳು, ಕೂಡುತ್ತ ನಲಿಯುತ್ತ ಬಂದು ಬಿಡು, ಕೂಡುತ್ತ ನಲಿಯುತ್ತ ಬಂದು ಬಿಡು. ಕೃಷ್ಣನ ಚಲುವುದು ನನಗಿಲ್ಲವೇನು, ಕೃಷ್ಣನ ಚಲುವುದು ನನಗಿಲ್ಲವೇನು, ಕೆಣಕುವುದಿಲ್ಲ ಮೋಸವಿದಲ್ಲ, ಕೆಣಕುವುದಿಲ್ಲ ಮೋಸವಿದಲ್ಲ, ಕೇ ಕೇ ಗಾನವ ಮಾಡುತ್ತಿರು, ಕೇ ಕೇ ಗಾನವ ಮಾಡುತ್ತಿರು, ಕೈಗಳ ಮುಗಿವೆ ಹಣ್ಗಳ ನೀಡ್ವೆ, ಕೈಗಳ ಮುಗಿವೆ ಹಣ್ಗಳ ನೀಡ್ವೆ, ಕೊರಳನು ಬಾಗುತ್ತ ಬಾ ಬಾ ಬಾ, ಕೊರಳನು ಬಾಗುತ್ತ ಬಾ ಬಾ ಬಾ, ಕೋರಿಕೆಯನ್ನ ನೀ ಸಲ್ಲಿಸಣ್ಣ, ಕೋರಿಕೆಯನ್ನ ನೀ ಸಲ್ಲಿಸಣ್ಣ, ಕೌತುಕ ಪಡುವೆನು ನಿನಗಾಗಿ, ಕೌತುಕ ಪಡುವೆನು ನಿನಗಾಗಿ, ಕಂದನ ಕರೆಯಿದು ಪ್ರೇಮದ ಕುರು ಇದು, ಕಂದನ ಕರೆಯಿದು ಪ್ರೇಮದ ಕುರು ಇದು, ಕಹ ಎನ್ನದೆ ಬಾ ಕುಣಿ ಕುಣಿ ಕುಣಿ, ಕಹ ಎನ್ನದೆ ಬಾ ಕುಣಿ ಕುಣಿ ಕುಣಿ, ಕಹ ಎನ್ನದೆ ಬಾ ಕುಣಿ ಕುಣಿ ಕುಣಿ. ಧನ್ಯವಾದಗಳು.
ನನ್ನ ಹೆಸರು ಶ್ರೀಯಾ. ನಾನು ಅನನ್ಯ ಶಾಲೆಯಲ್ಲಿ ಎರಡನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಹೇಳುತ್ತಿರುವ ಪದ್ಯ ಒಂದು ಕಾಡಿನ ಮಧ್ಯದೊಳಗೆ. ಒಂದು ಕಾಡಿನ ಮಧ್ಯದೊಳಗೆ ಎರಡು ಮರಗಳ ನಡುವೆ ಮಲಗಿ ಮೂರು ಕರಡಿಗಳ ಆಡುತ್ತಿದ್ದವು.
ನಾಲ್ಕು ಮರಿಗಳ ಸೇರಿಸಿ, ಐದು ಜನರ ಬೇಟೆಗಾರರು ಆರು ಬಲೆಗಳ ನೆಲೆದು ತಂದು, ಏಳು ಕರಡಿಯ ಹಿಡಿದು ನೋಡದೆ ಎಂಟು ಹಿಡಿದೆವು ಎಂದರು, ಒಂಬತ್ತೆಂದನು ಹದರಲೊಬ್ಬ, ಹತ್ತೆಂದರು ಮತ್ತೋರ್ವ, ಎಣಿಸಿ ನೋಡಿದರೆ ಏಳೇ ಏಳು. ಇಲ್ಲಿಗೆ ಕತೆ ಮುಗಿಯಿತು. ಧನ್ಯವಾದಗಳು.
ಮುಗಿಲಿನ ತುಂಬ ಹರಡಿವೆ ಮಿಕ್ಕಿ, ಹಗಲನ್ನು ಕಳೆದು ಇರುಳದು ಬರದು, ಲಕ ಲಕ ಹೊಳೆದಿವೆ ಬಾನೊಳು ಚುಕ್ಕಿ, ಸೂರ್ಯನ ಬಂಟರು ಚಂದ್ರನ ನೆಂಟರು, ಬಾನಿನ ಬೈ ಆಡುವ ತುಂಟರು, ಗುಡುಗು ಮಿಂಚು ಸಿಡಲು ಬಂದರು, ಅಂಜದ ಅಳುಕದಿ ಪಂಜಿನ ವೀರರು. ಮೋಡದ ನಡುವೆ ಆಡುವ ಆಟ, ಮೋಡದ ನಡುವೆ ಸುಂದರ ನೋಟ, ಗಗನ ಗುಡಿಗೆ ತೋರಣ ಕಟ್ಟಿ ಮಾಡುವ ಮಾಟ ಚಂದದ ಪೇಟ. ಪದ್ಯ ಬರೆದವರು ಮಹಾಂತ ಪ್ರಿಯ. ಧನ್ಯವಾದಗಳು.
ಮಣ್ಣುಗಳ ಗುಡಿಯೊಳಗೆ ಎಲ್ಲೋ ಹುಡುಕಿದೆ ಇಲ್ಲದ ದೇವರ, ಕಲ್ಲು ಮಣ್ಣುಗಳ ಗುಡಿಯೊಳಗೆ ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆವು ನಮ್ಮೊಳಗೆ, ಗುರುತಿಸದಾದೆವು ನಮ್ಮೊಳಗೆ. ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇವೆ ಹಿ ನಮ್ಮೊಳಗೆ, ಎಲ್ಲ ಇವೆ ಹಿ ನಮ್ಮೊಳಗೆ. ಒಳಗಿನ ತಿಳಿಯನು ಕಲಕದೆ ಇದ್ದರೆ ಅಮೃತದ ಸವಿಹಿದೆ ನಾಲಗೆಗೆ, ಅಮೃತದ ಸವಿಹಿದೆ ನಾಲಗೆಗೆ. ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಹಮ್ಮಿನ ಕೋಟೆಯಲಿ, ನಮ್ಮ ಹಮ್ಮಿನ ಕೋಟೆಯಲಿ. ಎಷ್ಟು ಕಷ್ಟವು ಹೊಂದಿಕೆ ಎಂಬುದು ನಾಲ್ಕು ದಿನದ ಈ ಬದುಕಿನಲಿ, ನಾಲ್ಕು ದಿನದ ಈ ಬದುಕಿನಲಿ. ಧನ್ಯವಾದ.
ಶುಭೋದಯ. ನನ್ನ ಹೆಸರು ತ್ರಿಶಮಿಲನ ಆರ್. ನಾನು ನಾಲ್ಕನೇ.
ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಇಂದು ಹಾಡುತ್ತಿರುವ ಪದ್ಯದ ಹೆಸರು ಇಕ್ಕಳ. ಈ ಪದ್ಯವನ್ನು ಬರೆದವರು ಕೆ ಎಸ್ ನರಸಿಂಹಸ್ವಾಮಿ. ಚಳಿಗಾಲ ಬಂದಾಗ ಎಷ್ಟು ಚಳಿ ಎಂದರು, ಬಂತಲ್ಲ ಬೇಸಿಗೆ ಕೆಟ್ಟ ಬಿಸಿಲೆಂದರು. ಮಳೆ ಬಿತ್ತೋ ಬಿಡದಿಲ್ಲ ಶನಿ ಎಂಬ ಟೀಕೆ, ಇವರು ಮೆಚ್ಚುವ ವಸ್ತು ಇಲ್ಲಿಲ್ಲ ಜೋಕೆ. ಚಿಗುರು ಚಿನ್ನದ ನಡುವೆ ಹೂವ ಬಯಸುವರು, ಹೂಗಳ ಕಾಲದಲ್ಲಿ ಹಣ್ಣ ಹೊಗಳುವರು. ಹಣ್ಣಿನ ಗಾತ್ರ ಪೀಚು ಇಂದಿವರ ಟೀಕೆ, ಇವರು ಮೆಚ್ಚುವ ವಸ್ತು ಇಲ್ಲಿಲ್ಲ ಜೋಕೆ. ನಿನ್ ನಿನ್ನ ನಿಂತವರ ಕೇಳುವರು ನೀನೇಕೆ ನಿಂತೆ, ಮಲಗಿದರೆ ಗೊಣಗುವರು ನಿನಗಿಲ್ಲ ಚಿಂತೆ. ಓದಿದರೆ ಬೆನ್ನಿಂದೆ ಇವರದೇ ಟೀಕೆ, ಇವರು ಮೆಚ್ಚುವ ವಸ್ತು ಇಲ್ಲಿಲ್ಲ ಜೋಕೆ. ಓದಿದರೆ ಹೇಳುವರು ಮತ್ತೊಮ್ಮೆ ಬರೆಯು, ಬರೆದಿಡಲು ಬೆದಗುವರು ಬರವಣಿಗೆ ಸರಿಯೋ. ಇವರ ಬಯಕೆಗಳೇನು ಇವರದೇ ಟೀಕೆ, ಇವರು ಮೆಚ್ಚುವ ವಸ್ತು ಇಲ್ಲಿಲ್ಲ ಜೋಕೆ. ಧನ್ಯವಾದಗಳು.
ಬೆಳಕಿನಲ್ಲಿ ತುಂಗೆ ತೆನೆ ಬಳುಕಿನಲ್ಲಿ ಸಹ್ಯಾದ್ರಿಯ ಲೋಹದಲ್ಲಿನ ಉತ್ತುಂಗದ ನಿಲುಕಿನಲ್ಲಿ ನಿತ್ಯಾರಿ ದ್ವರ್ಣಮಣಲ ತೇಗದಂತ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲ್ಲಿ ಗತಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ ಓಲೆಗರಿಯ ಸಿರಿಗಳೆಲ್ಲ ದೇಗುಲಗಳ ಭಿತ್ತಿಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಅಲವೆನ್ನದ ಹಿರಿಮೆ ಕುಲಗಣದ ಗರಿಮೆ ಸದ್ವಿಕಾಸಶೀಲ ನುಡಿಯ ಲೋಕಾಮೃತ ಸೀಮೆ. ಈ ವತ್ಸರ ನಿರುವತ್ಸರ ಮನೆದುದಾರ ಮಹಿಮೆ, ಈ ವತ್ಸರ ನಿರುವತ್ಸರ ಮೈ ಮನೆದುದಾರ ಮಹಿಮೆ. ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಈ ಪದ್ಯವನ್ನು ಬರೆದವರು ನಮ್ಮ ಹೆಮ್ಮೆಯ ಕವಿ ಕೆ ಎಸ್ ನಿಸಾರ್ ಅಹಮದ್. ಧನ್ಯವಾದಗಳು.
ಕುಣಿಯತಲಿತ್ತು, ಕಾಲಿಗೆ ಬಿದ್ದರೆ ತುಳಿಯತಲಿತ್ತು, ಕುರುಡು ಕಾಂಚನ ಕುರುಡು ಕಾಂಚನ. ಬಾಣಂತಿ ಬಾಸ ಬಣ ಬಿಲ್ಪಿನ, ಬಾಣಂತಿ ಬಾಸ ಬಣ ಬಿಲ್ಪಿನ, ಕಾಣದ ಕಿಗ್ಗೆಜ್ಜೆ ಕಾದಾಗ ಇತ್ತು.
ಕಾಲಗಳಿತ್ತು ಕಾಲಗಳಿತ್ತು. ಕುರುಡು ಕಾಂಚನ ಕುರುಡು ಕಾಂಚನ ಕುರುಡು ಕಾಂಚನ ಕುಣಿಯತಲಿತ್ತು, ಕಾಲಿಗೆ ಬಿದ್ದರೆ ತುಳಿಯತಲಿತ್ತು. ಕುರುಡು ಕಾಂಚನ ಕುರುಡು ಕಾಂಚನ. ಧನ್ಯವಾದಗಳು.
ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ನಿನ್ನ ತವರೂರ ನಾನೇನು ಬಲ್ಲೇನು, ನಿನ್ನ ತವರೂರ ನಾನೇನು ಬಲ್ಲೇನು, ಗೊತ್ತಿಲ್ಲ ಏ ನನಗೆ ಗುರಿ ಇಲ್ಲ ಎಲೆ ಬಾಲೆ, ಗೊತ್ತಿಲ್ಲ ಏ ನನಗೆ ಗುರಿ ಇಲ್ಲ ಎಲೆ ಬಾಲೆ, ತೋರಿಸು ಬಾರೆ ತವರೂರ, ತೋರಿಸು ಬಾರೆ ತವರೂರ, ಬಾಳೆ ಬಲಕ್ಕೆ ಬೀಳು, ಸೀಬೆ ಎಡಕ್ಕೆ ಬೀಳು, ನಟ್ಟ ನಡುವೆಯಲ್ಲಿ ನೀ ಹೋಗು, ನಟ್ಟ ನಡುವೆಯಲ್ಲಿ ನೀ ಹೋಗು, ಮುತ್ತೈದೆ ಎಲೆಯನ್ನೇ ತೋರು ಬಾರೆ ತವರೂರ, ಮುತ್ತೈದೆ ಎಲೆಯನ್ನೇ ತೋರು ಬಾರೆ ತವರೂರ. Thank you.